But somewhere, what is that? ಏನಕ್ಕೆ ಇಷ್ಟೊಂದು ಒಂದು ಪ್ರಯತ್ನ, ಒಂಥರ ತುಂಬ ಎಫರ್ಟ್ ಇದೆ, but the product, you are still delaying the product ಅಂದರೆ what is that going wrong ಅಂತ?
ನಾವು ಡಿಲೇ ಅಂತ ಯಾರು ಹೇಳಿದ್ ನಿಮಗೆ? ನಾವೆಲ್ಲೂ ಹೇಳಿಲ್ಲ. ನಾವು ಹೋದ ವರ್ಷ ಬರ್ತೀವಿ ಅಂತ ಅನೌನ್ಸ್ ಮಾಡಿದ್ವಾ?
ಬಟ್ ಹೋದ ವರ್ಷ ಸೌಂಡ್ ಟೀಸರ್ ನಾವು ಹೋದ್ ಬರ್ತ್ಡೇ ನಿಮ್ಗೆ ಸೌಂಡ್ ಟೀಸರ್ ಆಗಿದ್ದು.
ಆಮೇಲೆ <laughs> ಅದು
But why is it so long? Like ನೀವೇ ಹೇಳ್ತಾ ಇದ್ರಿ, ಮುಂಚೆ ಎಲ್ಲ 3 ವರ್ಷ, like we used to do so many movies ಅಂತ. ಅದೇ ಪ್ರಯತ್ನ, ಅದೇ ಮೈಂಡ್ ಸೆಟ್ಟು, ಅದೇ ಮನಸ್ಸು, ಅದೇ ಸ್ಟೋರಿ, ಅದೇ pen, but what is it taking so long ಅಂತ?
ಚೇಂಜ್ ಆಗೇ ಇಲ್ವ ಏನು?
ಆಗಿದೆ, ನಿಮ್ಗಾಗಿದೆ, ಬಟ್ ಅಂದ್ರೆ ಏನ್ ಎಕ್ಸ್ಪ್ಲೇನ್ ಮಾಡಿ.
ಜನಕ್ಕೂ ಆಗಿದೆ, ಆಡಿಯನ್ಸ್ಗೂ ಆಗಿದೆ.
People should know why it is getting so much, why is it taking time ಅಂತ.
ಚೇಂಜ್ ಆಗಿರೋದೇ taking time.
Is it technology you are saying?
ಎಲ್ಲವೂ ಬಿಸ್ನೆಸ್ಸು, ಟೆಕ್ನಾಲಜಿ, ಮೇಕಿಂಗು. ಇವಾಗ ನೋಡಿ, ಮೊಬೈಲ್ ಇಟ್ಕೊಂಡ್ಬಿಟ್ಟೆ ಎಲ್ಲ ರೇಟ್ ಇವಾಗ ಬರ್ತಾ ಇರುತ್ತಲ್ಲಿ ಹೊರಗಡೆ ನಾವೇನು ಮಾತಾಡ್ತಿದ್ದೀವಿ ಅಂತ. ಆ ಲೆವೆಲ್ ಚೇಂಜ್ ಆಗಿದೆ. ಫಸ್ಟ್ ಆದರೆ ನಿಮ್ಮನ್ನು ಕೇಳ್ತಿದ್ವಿ, ಸ್ವಲ್ಪ ಅದನ್ನು ಚೇಂಜ್ ಮಾಡಿ, ಬರ್ದಿರೋ ಸ್ವಲ್ಪ ಏನೋ ತಪ್ಪು ಮಾತಾಡ್ಬಿಟ್ಟಿದ್ದೀವಿ. ಈಗ ನೋಡಿ ನೋಡಿ, ಇಲ್ಲಿ ಲೈವ್ ಆಗ್ತಾ ಇದೆ ಇದು. ನೀವು ಈ ಸ್ಪೀಡ್ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಹಿಂಗೆ ಲೈವಲ್ಲಿ ಪಿಕ್ಚರ್ ಬಿಡೋಕ್ಕಾಗಲ್ಲ.
ಅಕ್ಟೋಬರಲ್ಲಿ ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದೀರಾ.
ಹಾಂ,
11 ಮತ್ತು 31 ಈಗ ಆಲ್ರೆಡಿ ಬ್ಲಾಕ್ ಆಗಿದೆ. ಸೊ you and I ಮತ್ತೆ ಮುಂದಕ್ಕೆ ಹೋಗುತ್ತೆ ಅನ್ನುವಂಥ ವಿಚಾರ ಇದೆ ಸರ್.
ಅಕ್ಟೋಬರಲ್ಲಿ
ಇವಾಗ ತಾನೇ ರೇಷ್ಮಾನು ಹೇಳಿದ್ಲಲ್ಲ, ಅಕ್ಟೋಬರ್ ಅಲ್ಲಿ ಬರ್ತಾ ಇದೆ ಅಂತ, ಸಿನಿಮಾ ಬರ್ತಾ ಇದೆ ಅಂತ.
ಏನು ಬರ್ತಾ ಇದೆ ಅಂದರು? ಸಿನಿಮಾದ ಏನು ಬರ್ತಾ ಇದೆ ಅಂದರು?
ಮುಂದೆ ಹೋಗುತ್ತೆ ರಿಲೀಸ್ ಡೇಟ್ ಸಿನಿಮಾ, ಮತ್ತೆ ಮುಂದೆ ಹೋಗುತ್ತೆ ರಿಲೀಸ್ ಡೇಟ್ ಅನ್ನೋಂಥದ್ದು.
ಆ ಅಕ್ಟೋಬರಲ್ಲಿ ರಿಲೀಸ್ ಅಂತ ಹಾಕಿದೀವಿ. ಏನ್ ರಿಲೀಸ್ ಅಂತ ಹೇಳಿದೀವಾ?
ಸರ್, ಮತ್ತೆ ಕಾಗೆ ಆರಿಸ್ತಾ ಇದ್ದಾರೆ
ಹೋಗುತ್ತೆ ಸರ್ ಇದು. ನಾನು ಹೇಳೋದೇ ಪ್ರೂವ್ ಏನೋ ಇದೆ.
ಸರ್. ಓಕೆ, ಇವತ್ತು ನೀವು ಬಿಟ್ಟಿರೋ ಒಂದು ಗ್ಲಿಮ್ಸ್, the latest ಕಲ್ಕಿನ ಅಥವಾ ಪ್ರಜಾಕೀಯ ಕಲ್ಕಿನ?
ಕಲ್ಕಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀರಾ ನೀವು.
ಅಂದ್ರೆ ನೋಡಿದ್ರೆ ಆಗ ಅನ್ಸ್ತಾ ಇದೆ, ನನ್ಗೆ ಅನ್ಸ್ತಾ ಇದೆ. I wanted to ask you, I wanted an answer from you.
ನಿಮಗನ್ನಿಸ್ತಿದೆ ಅಂದ್ರು ಸೈಕಲಾಜಿಕಲ್ ಕಲ್ಕಿ.
Let it be.
ಈಗ ಮೈಥಲಾಜಿಕಲ್ ಕಲ್ಕಿ ನೋಡಿದ್ದೀರಾ ಆಲ್ರೆಡಿ?
Okay, yeah,
ನೋಡಿದಿರಲ್ವಾ? ತೆಲುಗುಲ್ ಬಂತಲ್ಲ, ಅದು ಮೈಥಲಾಜಿಕಲ್ ಕಲ್ಕಿ.
okay.
ಇದು ಲಾಜಿಕಲ್ ಸೈಕಲಾಜಿಕಲ್ ಕಲ್ಕಿ.
But at least some Kalki is there, no?
ನಿಮ್ಮ ಮನ್ಸೊಳಗಿದೆ ಅಂದ್ರೆ ಇದೆ ಅಂತಾನೆ 100% ಅದು
Release date sir, clarity.
Yeah, he's asking. Psychologically it is working. Release date work ಹೇಳ್ತಾರೆ, ಅದು ಹೇಳ್ಬೇಕು.
ವರ್ಕ್ ಆಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಆಗ್ತಾ ಇದೆ ವರ್ಕ್.
ನೆಕ್ಸ್ಟ್ ವೀಕ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ವಲ್ಲ.
ಈಗ ಆಲ್ರೆಡಿ ಎರಡು ಸಿನಿಮಾ ಅನೌನ್ಸ್ ಆಗಿದೆ ಸರ್, ಬಘೀರ ಮತ್ತೆ ಮಾರ್ಟಿನ್. 11 ಮತ್ತೆ 31 ಬ್ಲಾಕ್ ಆಗಿದೆ. ಸೊ ಅಕ್ಟೋಬರ್ ಮಧ್ಯ ಡೇಟಲ್ಲಿ ಏನಾದ್ರು ಬರ್ಬೋದಾ you and I, ಅಥವಾ ಸೆಪ್ಟೆಂಬರ್ಗೆ ಹೋಗ್ಬೋದಾ?
ಆಮೇಲೆ ಇನ್ನೊಂದು ನಾನು ಇವ್ರ ಬಗ್ಗೆ ಹೇಳ್ತೀನಿ. ಶ್ರೀಕಾಂತ್ ಅಲ್ಲ, ಶ್ರೀಕಾಂತ್ ಯಾವ ಥರ ಗೊತ್ತಾ? ಎಲ್ಲರಿಗೂ ಮಂಚಿವಾಡಿಯವರು. ಅವ್ರು ಯಾರು ಆದ್ರೆ ಅವ್ರ ಹತ್ರ ಮಾತಾಡ್ತಾರೆ, ನೀವು ಬರ್ತೀರಾ ನಾವು ಬರೋಣ ಅಂತ. ಇವ್ರನ್ನ ಫಸ್ಟ್ ಕೇಳ್ತಾರೆ, ಸರ್ ನಾವು ಬಂದ್ಬಿಡ್ತೀವಿ ಆಮೇಲೆ ಬನ್ನಿ, ಹೌದಾ ಅಂತ. ಸೊ ಇವ್ರದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆಮೇಲೆ ಅದು ತಪ್ಪು ಅಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ಗಳು ಬರ್ಬೇಕಾದ್ರೆ ಒಂದು ಗ್ಯಾಪ್ ಇದ್ರೆ ಒಳ್ಳೇದು. ನೋಡೋಣ, ಇವ್ರು ಅವ್ರಿಗೆ ಗ್ಯಾಪ್ ಕೊಡಿಸ್ತಾರ, ಅವ್ರು ಇವ್ರಿಗೆ ಗ್ಯಾಪ್ ಕೊಡಿಸ್ತಾರ, ಸದ್ಯದಲ್ಲೇ ತೀರ್ಮಾನ ಆಗುತ್ತೆ.
ಓಕೆ, ಒಂದು ನನ್ನ ಲಾಸ್ಟ್ ಕ್ವಶನ್ ನನ್ನ ಕಡೆಯಿಂದ ಸರ್.
Upendra was I part 3 ತರ ಇದೆ ನನಗೆ, ಅದು ಕೇಳ್ತಾ ಇದ್ದೀನಿ ಅಷ್ಟೇ.
ಈಗ ತಾನೇ ಕಲ್ಕಿನ ಮೈಥಲಾಜಿಕಲ್ಲ ಅಂದ್ರೆ
ಅಲ್ಲ ಅಲ್ಲ, just generally so many perception about your movie sir, ಅಷ್ಟೇ.
ತುಂಬಾ ಖುಷಿ ಆಗ್ತಿದ್ಯಮ್ಮ, ಇಷ್ಟೊಂದು ಇದೆ ಅಂದ್ರೆ ನಿಜವಾಗ್ಲು.
ಅಷ್ಟೊಂದು ಅಂದ್ರೆ ನಿಮ್ಮ ಕ್ವಶನ್ ಕೇಳ್ಬೇಕಂದ್ರೆ ನಾವೇನು
Thank you. ಇಲ್ಲ ಖಂಡಿತ ಇದಕ್ಕಿಂತ ಜಾಸ್ತಿ ಇರುತ್ತೆ. ನಿಮ್ ಕೆಪಾಸಿಟಿ ಬಿಟ್ಟಿದ್ದು ಎಷ್ಟು ಡಿಕೋಡ್ ಮಾಡ್ತೀರಾ ನೋಡ್ತೀನಿ. ನಾನು ನಿಮ್ಮನ್ನ ಪಿಕ್ಚರ್ ತೋರಿಸ್ರು ನಿಮ್ಮನ್ನ ನಾನು ಇಂಟರ್ವ್ಯೂ ಮಾಡ್ತೀನಿ
I'll be happy to sir answer your question.
ಖಂಡಿತ.
ಇನ್ಯಾರು?
ಸರ್, ಈ ಮೂವಿಯಿಂದ ಆಸ್ ಎ ಟೆಕ್ನಿಷಿಯನ್ ಹೆಂಗೆ ಅಪ್ಗ್ರೇಡ್ ಆಗಕ್ಕೆ ಸಾಧ್ಯ ಆಯಿತು? ಯಾವ ವಿಷಯಗಳಲ್ಲಿ ಅಂದರೆ VR ಬಳಸಿದಾರೆ, CG double ಬಳಸಿರೋದು, ಈ ವಿಷಯಗಳಲ್ಲಿ, ಮತ್ತೆ VFX shots 1400 plus VFX.
Loki.
ನನ್ನ ರಿಯಲ್ ಸ್ಟಾರ್ ಅಂತಾರಲ್ಲ ಇವ್ರು, ಅನ್ರಿಯಲ್ ಟೆಕ್ನಾಲಜಿ ನಂಗೆ ತೋರಿಸ್ತಾ ಇದ್ದಾರೆ ಇವಾಗ ಅವರು. ಈಗ ಅನ್ರಿಯಲ್ ರಿಯಾಲಿಟಿ ತರಬೇಕು ಇವಾಗ, ಆ ಥರ ಆಗಿದೆ ಇವಾಗ ನಿಜವಾಗ್ಲೂ. ಅದೆಲ್ಲ ನಿಮಗೆ ಅದು ತುಂಬಾ ದೊಡ್ಡ ವಿಷಯ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಕೂತ್ರೆ. ಅನ್ರಿಯಲ್ ಟೆಕ್ನಾಲಜಿ ಏನು, 3D assets ಅಂದ್ರೆ ಏನು, ಇದು ನಮಗೆ ಹೊಸ ಅನುಭವ ಆ್ಯಕ್ಚುಲಿ. ಇವ್ರು ನಮಗೆ, ಯಾಕಂದ್ರೆ ಅವರು ಎಲ್ಲಿ ಓದಿರೋದು ನೀವು?
ವ್ಯಾಂಕೋವರ್.
ವ್ಯಾಂಕೋವರಲ್ಲಿ. ಹೇಳಿ ಗುರು.
Vanco Film School.
ಹಾಂ, ಸೊ ಅಲ್ಲಿಂದ ಟೆಕ್ನಾಲಜಿ ಎಲ್ಲ ಇಲ್ಲಿ ಇವಾಗ ತರ್ತಾ ಇದ್ದಾರೆ ಇವರು. ಗುರುವೇ ಒಂದು ಸ್ಟಾರ್ಟ್ ಮಾಡ್ಬಿಡಿ ದಯವಿಟ್ಟು. ನೆಕ್ಸ್ಟ್ ಬರೀ ರೂಮಲ್ಲಿ ಕೂತ್ಕೊಂಡು ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮಗೆ. ಶೂಟಿಂಗೇ ಇರಲ್ಲ, ಒಂದು 10% ಶೂಟಿಂಗ್ ಇವಾಗಲೇ ಫಿಕ್ಸ್. ಬರೀ ರೂಮಲ್ಲೇ ಫಿಲಮು, ನಾನು ಅವ್ರು ಇದ್ರೆ ಸಾಕು.
ಎಲ್ಲ ಅಲ್ಲೇ.
ಇವರು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಆಲ್ರೆಡಿ.
ಅದು ಟೆಕ್ನಾಲಜಿನೇ.
ಶ್ರೀಕಾಂತ್ ಸರ್, ನೀವು ಅವಾಗಲೇ ಹೇಳಿದ್ರಿ ಇದು ಸಿನಿಮಾನ ಭೂತ್ ಕನ್ನಡಿ ಹಾಕೊಂಡು ನೋಡ್ಬೇಕು ಅಂತ. ಈಗ 3D ಸಿನಿಮಾಗಳನ್ನೆಲ್ಲ 3D glass ಕೊಟ್ಟು ನೋಡ್ತಾರೆ. ಸೊ ನೀವ್ ಯಾಕೆ ಭೂತ್ ಕನ್ನಡಿ ಕೊಡಬಾರ್ದು ಹೋಗೋರ್ಗೆಲ್ಲ ಆಡಿಯನ್ಸ್?
ಅದು ಟೈಮ್ ಇಲ್ಲ, ಇನ್ನು ಅದಕ್ಕೆ ಬೇರೆ ಇನ್ನೊಂದು 6 ತಿಂಗಳಾಗತ್ತೆ.
ಅಲ್ಲ, ಭೂತ ಕನ್ನಡಿ ಭವಿಷ್ಯದಲ್ಲಿ ನೀವೆಲ್ಲ ಭವಿಷ್ಯದಲ್ಲಿ ವರ್ತಮಾನದಲ್ಲಿ ನಿಮ್ಮ ಹತ್ರನೇ ಇರುತ್ತದು.
ಅದು ಟ್ರೈ ಮಾಡಿದ್ವಿ.
ಅದನ್ನ ನೀವು ಫಿಕ್ಸ್ ಮಾಡ್ಕೊಂಡು ನೋಡ್ಬೇಕಷ್ಟೇ ಪಿಕ್ಚರ್ನ.